Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದ ಪಡೆದುಕೊಳ್ಳಲು ಬೇಕಾದ ವಿಶೇಷವಾದ ಜ್ಞಾನವನ್ನು ಅವರಿಗೆ ಅನುಗ್ರಹಿಸಿರಿ. ಅವರ ಮಕ್ಕಳನ್ನು ಅವರ ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ಆಶೀರ್ವಾದ ಹೊಂದಿ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಪ್ರೀತಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಅರಣ್ಯಕಾಂಡ ಹದಿಮೂರನೇ ಅಧ್ಯಾಯ ಇಪ್ಪತ್ತ ಐದರಿಂದ ಅರಣ್ಯಕಾಂಡ ಹದಿಮೂರನೇ ಅಧ್ಯಾಯ ಇಪ್ಪತ್ತ ಐದರಿಂದ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಅವರು ನಲವತ್ತು ದಿವಸಗಳು ಅರಣ್ಯಕಾಂಡ ಇಪ್ಪತ್ತೈದರಿಂದ ಇಪ್ಪತ್ತ ಒಂಬತ್ತರವರೆಗೆ ಓದುವಾಗ ಆ ನೋಡಿ ಬಂದು ಮೋಶೆಗೆ ವಿವರ ನೀಡಿದರು. ಇಪ್ಪತ್ತು ಅಂದ್ರೆ ನಿನ್ನೆ ನಾವು ತಿಳ್ಕೊಂಡಿದ್ದೇವೆ, ಅವರು ಇಸ್ರೇಲರನ್ನ ಕಾನಾನ್ ದೇಶಕ್ಕೆ ಸೇರಿಸಬೇಕಾದ್ರೆ ಮೋಶೆ ದೇವರ ಆಜ್ಞೆಯ ಮುಖಾಂತರ ಮೋಶೆ ಏನ್ ಮಾಡ್ದ, ಒಂದೊಂದು ಕುಲದಲ್ಲಿ ಅಂದ್ರೆ ಹನ್ನೆರಡು ಇಸ್ರೇಲರ ಕುಲ, ಹನ್ನೆರಡು ಕುಲಗಳಲ್ಲಿ ಹನ್ನೆರಡು ಹಿರಿಯರನ್ನ ಹೋಗಿ ನೀವು ಕಾನಾನ್ ದೇಶವನ್ನ ಸುತ್ತಿ ನೋಡಿ ಬಂದು ವಿವರ ನೀಡಿ ಅಂತ ಕಳಿಸಿದ. ಹಾಗೆ ಬಂದವರು ಓಡಿ ಬಂದು ಅಲ್ಲಿ ಇಂತಿಂತ ಜನಗಳಿದ್ದಾರೆ, ಹೀಗೆ ಇದ್ದಾರೆ, ಇಷ್ಟು ದೊಡ್ಡ ಜನಗಳು, ಪಟ್ಟಣಗಳು, ಪುರುಷರು, ಅವರು ಬಹಳ ದೊಡ್ಡದಾಗಿದ್ದಾರೆ ಅಂತ ಹೇಳಿ ಅಲ್ಲಿ ಇಂಥ ಸ್ಥಳದಲ್ಲಿ ಇಂಥವರೆಲ್ಲ ಇದ್ದಾರೆ ಅಂತೇಳಿ ವರದಿ ಮಾಡಿದರು. ಹಾಗೆ ಇದು ನಿನ್ನೆ ಕೂಡ ತಿಳಿದುಕೊಂಡಿದ್ದೇವೆ. ನಮ್ಮ ಜೀವನಕ್ಕೂ ಕೂಡ ನಾವು ಒಂದು ಕಡೆ ಹೋಗ್ಬೇಕಾದ್ರೆ ದೇವರು ನಮ್ಮನ್ನು ಕಳಿಸ್ತಾ ಇರುವಾಗ ಒಬ್ಬಂಟಿಗರಾಗಿದ್ದಾಗ ಅವರು ಹೋಗಿ ಹೋಗ್ತಾರೆ, ದೇವರು ನಡೆಸ್ತಾರೆ. ಕುಟುಂಬವಾಗಿ ಹೋಗುವಾಗ ದೇವರಂತವ್ರನ್ನು ನಡೆಸುವಾಗ ಮೊದಲು ಹೋಗಿ ಆ ಒಂದು ಕುಟುಂಬಸ್ಥರಲ್ಲಿ ಹಿರಿಯರು ಹೋಗಿ ಆ ಸ್ಥಳವನ್ನೆಲ್ಲ ನೋಡಿ ಬರಬೇಕು ಆ ಅಂತ ಇದರ ಬಂದು ಆ ಸಭೆಯ ಮುಖ್ಯಸ್ಥರಿಗೆ ಅದನ್ನ ತಿಳಿಸಬೇಕು ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆಗ ಅದರ ಮುಖಾಂತರ ದೇವರು ಏನು ಮುಖ್ಯಸ್ಥರ ಮೂಲಕ ತಿಳಿಸ್ತಾರೋ ಅದರಂತೆ ನಡೆದುಕೊಳ್ಳಬೇಕು. ಹಾಗೆ ವಿಶೇಷವಾದ ಜ್ಞಾನ ಇರಬೇಕು ಅಂತ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮೂವತ್ತರಿಂದ ಮೂವತ್ತ ಮೂರರವರೆಗೆ ಓದುವಾಗ ಅರಣ್ಯಕಾಂಡ ಹದಿಮೂರು ಮೂವತ್ತರಿಂದ ಮೂವತ್ತ ಮೂರರ ನೋಡುವಾಗ, ಹೋಗಿ ಬಂದವರು ಅಲ್ಲಿಯ ಜನರನ್ನು ನೋಡಿ ಹೆದರಿದರು, ಅವರು ಬಲಾಢ್ಯರು ಅಂತ. ಈ ಹನ್ನೆರಡು ಕುಲದಿಂದ ಹನ್ನೆರಡು ಹಿರಿಯರು ಹೋಗಿ ನೋಡಿದಾಗ ಅಲ್ಲಿ ಜನಗಳು ಬಹಳ ಉದ್ದ ಉದ್ದ ಆಗಿದ್ದಾರೆ. ಅವರನ್ನು ನೋಡಿ ಇವರು ಹೆದರಿದ್ರು, ಅಯ್ಯೋ ನಾವು ಅಲ್ಲಿ ಹೋಗೋದು ಹೇಗೆ ಅಪ್ಪ, ಅವರ ಮಧ್ಯದಲ್ಲಿ ವಾಸ ಮಾಡೋದು ಹೇಗೆ ಕಾನಾನ್ ದೇಶದಲ್ಲಿ, ಅವರು ಇಂಥ ಒಂದು ಬಲಾಢ್ಯರಿದ್ದಾರೆ ಅಂತ ಬಂದು ಹೆದರಿಬಿಟ್ಟು ಮೋಶೆಗೆ ವರದಿ ಮಾಡಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ಹಾಗೆ ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯಕ್ಕೆ ಹೋಗೋಣ. ಹದಿನಾಲ್ಕು ಒಂದರಿಂದ ನಾಲ್ಕರವರೆಗೆ ಓದುವಾಗ, ಅದನ್ನು ಕೇಳಿ ಜನಸಮೂಹದೆಲ್ಲರೂ ಗುಳ್ಳು ಮಾಡಿ ಬಹಳ ಕೂಗಿಕೊಂಡರು. ಆ ರಾತ್ರಿಯೆಲ್ಲ ಜನರು ಅಳುತ್ತಿದ್ದರು. ನೋಡಿ ನೋಡಿ ಹಿರಿಯರು ನೋಡಿ ಒಂದು ವರದಿ ಮಾಡಿದ್ರು. ಆಗ ಇಸ್ರಾಯೇಲರು ಏನ್ ಮಾಡಿದ್ರು, ಅಯ್ಯೋ ಅಂತವರ ಮಧ್ಯದಲ್ಲಿ ನಾವು ಹೇಗೆ ಅಪ್ಪ ಹೋಗಿ ವಾಸ ಮಾಡೋದು ಅಂತೇಳಿ ಹೆದರಿ ನಡುಗಿದ್ರು. ಅಂದ್ರೆ ದೇವರವರನ್ನು ಕಾನಾನ್ ದೇಶಕ್ಕೆ ನಡೆಸ್ತಾ ಇರುವಾಗ. ಎರಡನೇ ವಚನ, ಇಸ್ರಾಯೇಲರೆಲ್ಲರೂ ಮೋಶೆ ಆರೋನರಿಗೆ ವಿರುದ್ಧವಾಗಿ ಗೊಣಗುಟ್ಟಿ, ನಾವು ಐಗುಪ್ತ ದೇಶದಲ್ಲಿ ಸತ್ತಿದ್ದರೆ ಎಷ್ಟೋ ಮೇಲಾಗಿತ್ತು, ಈ ಅರಣ್ಯದಲ್ಲಿ ಆದರೂ ಸತ್ತಿದ್ದರೆ ಮೇಲಾಗಿತ್ತು ಅಂತ ಹೇಳ್ತಾರೆ. ನಾವು ಅಲ್ಲೇ ಇರ್ಬೋದಿತ್ತು, ಈಗ ನಮ್ಮ ಕಾನಾನ್ ದೇಶಕ್ಕೆ ಸೇರಿಸ್ತೇನೆ ಅಂತೇಳಿ ಮೋಶೆ ನಡೆಸಿಕೊಂಡು ಹೋಗ್ತಾ ಇದ್ದಾನೆ, ದೇವರು ಹೇಳಿದ್ರು ಅಂತೇಳಿ ಅಲ್ಲಿ ಇಂತಿಂಥವ್ರು ಇರ್ತಾರೆ, ಅಯ್ಯೋ ಯಾಕಪ್ಪ ನಮಗಿಂತ ಕಷ್ಟ ಸಂಕಟ ದುಃಖ, ನಾವು ಅಲ್ಲಿ ಸತ್ತಿದ್ರೆ ಒಳ್ಳೇದಿತ್ತು ಅಂತೇಳಿ ಗುಣಗುಟ್ಟಿದರು. ಹಾಗೆ ಇವ ಅಲ್ಲಿ ಅವರು ಇಸ್ರಾಯೇಲರು ಅಲ್ಲಿ ಗುಣಗುಟ್ಟಿದರು ಅವರ ಮೇಲೆ. ಮೂರನೇ ವಚನ, ಯೆಹೋವನು ನಮ್ಮನ್ನು ಯಾಕೆ ಕತ್ತಿಯ ಬಾಯಿಂದ ಸಾಯಿಸುವುದಕ್ಕೆ ಈ ದೇಶಕ್ಕೆ ಬರಮಾಡುತ್ತಾನೆ? ನಮ್ಮ ಹೆಂಡರು ಮಕ್ಕಳು ಪರರ ಪಾಳಾಗುವ ಪಾಳಾಗುವವರಲ್ಲ, ನಾವು ಐಗುಪ್ತ ದೇಶಕ್ಕೆ ತಿರುಗಿ ಹೋಗುವುದು ಒಳ್ಳೆಯದಲ್ಲವೇ ಎಂದು ಹೇಳಿಕೊಳ್ಳುತ್ತಾ ಒಬ್ಬರ ಸಂಗಡಲೊಬ್ಬರು ನಾವು ನಾಯಕನನ್ನು ನೇಮಿಸಿಕೊಂಡು ಐಗುಪ್ತ ದೇಶಕ್ಕೆ ತಿರುಗಿ ಹೋಗೋಣ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ನೋಡಿ ಅವರು ಏನ್ ಮಾಡ್ತಾ ಇದ್ದಾರೆ, ನಾವು ಗಂಡ ಹೆಂಡತಿ ಮಕ್ಕಳು ನಾವು ಯಾಕೆ ಅಲ್ಲಿ ಹೋಗಿ ಸಾಯಬೇಕು, ನಾವು ಬೇಡ, ಐಗುಪ್ತ ದೇಶಕ್ಕೆ ನಾವು ಹೋಗೋಣ, ತಿರುಗಿ ನಮ್ಮಲ್ಲಿ ಒಬ್ಬ ನಾಯಕರನ್ನ ನೇಮಿಸಿಕೊಂಡು ಹೋಗೋಣ ಅಂತ ಇವರು ತೀರ್ಮಾನ ಮಾಡ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ರೆ ಇವರು ದೇವರ ಮೇಲೆ ಭರವಸೆ ಇಡಲಿಲ್ಲ, ಆ ಜನರ ಮೇಲೆ ಭರವಸೆ ಇಟ್ಟು ಇದರ ಅರ್ಥ. ಹಾಗೆ ಇವ್ರು ಏನ್ ಮಾಡ್ತಾರೆ, ತಿರುಗಿ ವಾಪಸ್ಸು ಅದೇ ಜಾಗಕ್ಕೆ ಐಗುಪ್ತ ದೇಶದಿಂದ ಬಿಡುಗಡೆ ಮಾಡ್ಕೊಂಡು ಬಂದ್ರು, ಪುನಃ ಅಲ್ಲಿಗೇ ಹೋಗೋಣ ಅಂತ ಇವರು ತೀರ್ಮಾನ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ನಮ್ಮನ್ನು ಕೂಡ ದೇವರು ಒಂದು ಕಡೆಗೆ ನಡೆಸುವಾಗ ಅಲ್ಲಿ ಎಂತ ಬಲಾಢ್ಯರಿರ್ಲಿ ಏನೇ ಇರ್ಲಿ, ನಾವು ಈ ರೀತಿ ದೇವರ ವಿರುದ್ಧ ಗುಣಗುಟ್ಟಬಾರದು. ಬಿಟ್ಟು ಬಂದ ರಾಷ್ಟ್ರಕ್ಕೆ, ಅಂತ ದುಷ್ಟ ರಾಷ್ಟ್ರಕ್ಕೆ, ದುಷ್ಟ ಜನಗಳ ಮಧ್ಯ, ಕೆಟ್ಟ ಜನಗಳ ಮಧ್ಯೆಯಿಂದ ನಮ್ಮನ್ನು ಬಿಡಿಸಿಕೊಂಡು ಬಂದಾಗ ತಿರುಗಿ ನಾವು ಅಲ್ಲಿಗೆ ಹೋಗುವ ಮನಸ್ಸು ಮಾಡಬಾರದು. ಇಸ್ರೇಲರ ಹಾಗೆ ನಾವು ದೇವರಲ್ಲಿ ಭರವಸೆ ಇಡಬೇಕು. ಆಗ ಇಸ್ರೇಲರ ಮನಸ್ಸು ಏನಾಯಿತು, ಮನುಷ್ಯರ ಮೇಲೆ ಹೋಯಿತು ಹೊರತು ದೇವರ ಮೇಲೆ ಅಲ್ಲ. ದೇವರ ಮೇಲೆ ಅವರಿಗೆ ನಂಬಿಕೆ ಇದ್ದಿದ್ರೆ ಅವರು ಹೇಳ್ತಾ ಇದ್ರು, ಅಯ್ಯೋ ನಮ್ಮನ್ನು ಅಲ್ಲಿಂದ ಅಂತಹ ಕಷ್ಟ ಸಂಕಟ ದುಃಖಗಳಿಂದ ಈ ರೀತಿ ಬಿಡುಗಡೆ ಮಾಡಿಕೊಂಡು ಬಂದರು, ದೇವರೇ ನಮ್ಮನ್ನು ನಡೆಸ್ತಾರಪ್ಪ ಅಂತ ಹೇಳಿ ಒಂದು ಭರವಸೆ ಇರ್ತಿತ್ತು.
ಇವರು ಇವತ್ತು ಮನುಷ್ಯರ ಮೇಲೆ ಭರವಸೆ ಇಟ್ಟರು. ಹಾಗೆ ಇವತ್ತು ಅನೇಕರು ಏನ್ ಮಾಡ್ತಾ ಇದ್ದಾರೆ, ದೇವರು ಮಾಡಿದಂತ ಅದ್ಭುತ ಕಾರ್ಯಗಳನ್ನ ಅವರಲ್ಲಿ ಸಹಾಯ ಮಾಡಿದಂಥದನ್ನ ಮಾಡ್ತಾ ಇರುವುದನ್ನ ಮರೆತು ಬಿಟ್ಟು ಇವತ್ತು ಜನಗಳ ಮೇಲೆ ಭರವಸೆ ಇಡೋರಾಗಿದ್ದಾರೆ. ಅವರಂತವರು, ಆ ಸ್ವಾಮೀಜಿ, ಆ ಗುರುಗಳು, ಆ ಪಾಸ್ಟರ್ಗಳು, ಆ ಫಾದರ್ಗಳು, ಅವರಿಂಥವ್ರು ಇವರಿಂಥವ್ರು, ನಾವು ಅಲ್ಲಿಗೆ ಹೋಗಿದ್ರೆ ಒಳ್ಳೇದಿತ್ತು ಅಂತೇಳಿ ದೇವರ ಮೇಲೆ ಭರವಸೆ ಇಟ್ಟು ಇವ್ರು ಏನ್ ಮಾಡ್ತಾರೆ, ಆ ಭರವಸೆ ಇಡದೆ ಜನರ ಮೇಲೆ ಭರವಸೆ ಇಡುತ್ತಾರೆ. ಹಾಗೆ ನಮ್ಮ ಜೀವಿತ ಹಾಗೆ ಆಗ್ಬಾರ್ದು. ಅದು ಏನೇ ಆದರೂ ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ಅದು ಏನೇ ಇರಲಿ, ಎಂಥ ಕಠಿಣ ಸ್ಥಳ ಇರಲಿ, ಎಂಥ ಜನಗಳೇ ಇರಲಿ, ದೇವರೇ ನೀನೇಪ್ಪ ಅಂತೇಳಿ ದೇವರ ಯೋಜನೆ ಪ್ರಕಾರ ನಾವು ನಡೆಯಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಐದರಿಂದ ಹತ್ತರವರೆಗೆ ಓದುವಾಗ ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯ ಐದರಿಂದ ಹತ್ತು. ಆಗ ಮೋಶೆ ಆರೋನರು ಇಸ್ರಾಯೇಲರ ಸರ್ವಸಮೂಹದ ಮುಂದೆ ಬೋರಳ ಬಿದ್ದರು ಮತ್ತು ದೇಶವನ್ನು ಸಂಚರಿಸಿ ನೋಡಿದವರಲ್ಲಿದ್ದ ನೂನನ ಮಗನಾದ ಯೆಹೋಶುವನು ಯೆಫುನ್ನೆಯ ಮಗನಾದ ಕಾಲೇಬನು ತಮ್ಮ ಬಟ್ಟೆಗಳನ್ನು ಹರಿದುಕೊಂಡು ಇಸ್ರಾಯೇಲರ ಸರ್ವ ಸಮೂಹದವರಿಗೆ ಹೀಗೆಂದರು, ನಾವು ಸಂಚರಿಸಿ ನೋಡಿದ ದೇಶವು ಅತ್ಯುತ್ತಮವಾದದ್ದು, ಅದು ಹಾಲು ಜೇನು ಹರಿಯುವ ದೇಶ. ಯೆಹೋವನು ನಮ್ಮನ್ನು ಮೆಚ್ಚಿಸಿಕೊಂಡರೆ ಅದರಲ್ಲಿ ಮೆಚ್ಚಿಕೊಂಡರೆ ಅದರಲ್ಲಿ ನಮ್ಮನ್ನು ಸೇರಿಸಿ ಅದನ್ನು ನಮ್ಮ ಸ್ವಾಧೀನಕ್ಕೆ ಕೊಡುವನು. ಹೀಗಿರುವುದರಿಂದ ಯೆಹೋವನಿಗೆ ತಿರುಗಿ ಬೀಳಬೇಡಿರಿ, ಅದಲ್ಲದೆ ಆ ದೇಶದ ಜನರಿಗೆ ದಿಗಿಲು ಪಡಬೇಡಿರಿ. ನಾವು ಅವರನ್ನು ನುಂಗಿ ಪುಷ್ಟಿಯಾಗುವೆವು. ಅವರಿಗೆ ನೆರಳಾಗಿದ್ದ ದೇವರು ಅವರನ್ನು ಕೈಬಿಟ್ಟನು. ನಮ್ಮ ಕಡೆ ಯೆಹೋವನು ಇದ್ದಾನೆ, ಅವರಿಗೆ ಭಯಪಡಬೇಡಿರಿ ಅಂದರು. ಆದರೆ ಜನಸಮೂಹದವರೆಲ್ಲರೂ ಕೇಳಲೊಲ್ಲದೆ ಅವರನ್ನು ಕಲ್ಲೆಸೆದು ಕೊಲ್ಲಬೇಕೆಂದು ಹೇಳಿಕೊಳ್ಳುತ್ತಿರಲಾಗಿ ಯೆಹೋವನ ತೇಜಸ್ಸು ದೇವದರ್ಶನದ ಗುಡಾರದಲ್ಲಿ ಹೊಳೆದು ಇಸ್ರಾಯೇಲರೆಲ್ಲರಿಗೂ ಕಾಣಿಸಿತು. ದೇವರ ನಾಮಕ್ಕೆ ಸ್ತೋತ್ರ. ನೋಡಿ, ಯೆಹೋಶುವ ಮತ್ತು ಕಾಲೇಬ ಇವರು ಏನ್ ಮಾಡ್ತಾ ಇದ್ದಾರೆ ಅಲ್ಲಿ? ಆ ಖಂಡಿತವಾಗಿ ಇವರು ಬಾಕಿ ಗುಣಗುಟ್ಟಿದ ಇಸ್ರಾಯೇಲರಿಗೆ ಹೇಳ್ತಾ ಇದ್ದಾರೆ, ಬೇಡ, ನಾವು ಖಂಡಿತವಾಗಿ ದೇವರ ವಿರುದ್ಧ ಗುಣಗುಟ್ಟುವುದು ಬೇಡ ಅಂತೇಳಿ ಅವರಿಗೆ ಬೇಸರ ಆಗಿ ಸಿಟ್ಟು ಬಂದು ತನ್ನ ಬಟ್ಟೆಗಳನ್ನು ಹರಿದುಕೊಳ್ತಾರೆ. ಯಾಕೆಂದ್ರೆ ಇವರು ದೇವರ ವಿರುದ್ಧ ಗುಣಗುಟ್ಟಿದರು. ಆಗ ಮತ್ತೆ ಹೇಳ್ತಾ ಇದ್ದಾರೆ, ಈ ಇಬ್ರು ಇಪ್ಪತ್ತು ವರ್ಷದ ಮೇಲ್ಪಟ್ಟ ಆರು ಲಕ್ಷ ಜನಗಳನ್ನ ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿಕೊಂಡು ಬಂದಾಗ ಅದರಲ್ಲಿ ಇಬ್ಬರು ಹೋದ್ರೆ ಬಾಕಿ ಐದು ಲಕ್ಷದ ತೊಂಬತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೆಂಟು ಜನಗಳ ಮೇಲೆ ಇವರು ಹೇಳ್ತಾ ಇದ್ದಾರೆ, ನಮ್ಮನ್ನು ದೇವರು ಹಾಲು ಜೇನು ಹರಿಯುವ ದೇಶಕ್ಕೆ ನಾನು ನಿಮ್ಮನ್ನು ಸೇರಿಸ್ತೇನೆ ಅಂತೇಳಿ ಖಂಡಿತವಾಗಿ ಸೇರಿಸ್ತಾರೆ. ಅಲ್ಲಿ ಎಂಥ ಜನಗಳಿರ್ಲಿ, ಏನೇ ಇರ್ಲಿ, ಅವರನ್ನು ನಾವು ನುಂಗಿ ಬಿಡ್ತೇವೆ ಅಂದ್ರೆ ನಮಗೆ ಅವರು ಸೋಲು ಸೋಲುವ ಹಾಗೆ ದೇವರು ಮಾಡ್ತಾರೆ. ಅವರಿಗೆ ನೆರಳಾಗಿದ್ರು, ದೇವರು ಅವರನ್ನ ಕೈ ಬಿಟ್ಟಿದ್ದಾರೆ. ಆದ್ರಿಂದ ನಾವು ದೇವರ ವಿರುದ್ಧ ಗೊಣಗುಟ್ಟಬಾರದು. ನಾವು ದೇವರ ಬಗ್ಗೆ ದೇವರನ್ನೇ ನಂಬಿ ನಾವು ಮುಂದೆ ಜೀವಿಸಬೇಕು, ದೇವರ ವಿರುದ್ಧ ತಿರುಗಿ ಬೀಳಬಾರದು ಅಂತೇಳಿ ಈ ಆರು ಲಕ್ಷದಲ್ಲಿ ಇಬ್ಬರು ಮಾತ್ರ ಈ ಬಾಕಿ ಜನಗಳಿಗೆ, ಅಂದರೆ ಐದು ಲಕ್ಷದ ತೊಂಬತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೆಂಟು ಜನಗಳಿಗೆ ಇದನ್ನೇ ಹೇಳ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಹಾಗೆ ಈ ಯೆಹೋಶುವ ಮತ್ತು ಕಾಲೇಬ ಇವರು ಹೇಳ್ತಾ ಇರುವಾಗ ದೇವರಿಗೆ ಅವರೊಂದಿಗೆ ಇಸ್ರಾಯೇಲರೊಂದಿಗೆ ಮಾತನಾಡುವಾಗ ದೇವರ ತೇಜಸ್ಸು ಇಸ್ರಾಯೇಲರಿಗೆ ಕಾಣಿಸಿತು. ಅಂದ್ರೆ ಭಯಪಡಬೇಡಿ, ನಾನಿದ್ದೇನೆ ನಿಮ್ಮೊಂದಿಗೆ ಅಂತ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರು ಯಾರ ಮುಖಾಂತರ ತಿಳಿಸ್ಬೇಕೋ ಧೈರ್ಯ ಮಾಡಿ ಅವರ ಮುಖಾಂತರ ತಿಳಿಸ್ತಾ ಇದ್ದಾರೆ. ಆಗ ದೇವರು ನಮ್ಮನ್ನು ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಮಾಡಿ ಒಂದು ಕಡೆಗೆ ನಡೆಸಬೇಕಾದರೆ ಅಲ್ಲಿ ಎಂಥ ಕಷ್ಟಿನ ಜನಗಳಿರಲಿ, ಏನೇ ಇರಲಿ, ಅಲ್ಲಿ ದೇವರೇ ನಮ್ಮೊಂದಿಗಿರುತ್ತಾರೆ, ನಮ್ಮನ್ನು ದೇವರೇ ನಡೆಸುವವನಾಗಿದ್ದಾನೆ. ಎಂಥ ಬಲಾಢ್ಯರಾದರೂ ಅವರು ಅವರನ್ನು ತಗ್ಗಿಸುವವರಾಗಿದ್ದಾರೆ. ಇದು ಇವತ್ತು ನನ್ನ ಜೀವಿತದಲ್ಲಿ ಕೂಡ ಸಹೋದರ ಸಹೋದರಿ ಇದಕ್ಕೂ ಕೂಡ ನಾನು ಸಾಕ್ಷಿ ಕೊಡೋನಾಗಿದ್ದೇನೆ. ದೇವರು ನನ್ನನ್ನು ಎಲ್ಲೆಲ್ಲೋ ಎಂಥ ಕಠಿಣದ ಊರಿಗೆ, ಕಠಿಣವಾದ ಜನಗಳ ಮಧ್ಯೆ ಕಳಿಸಿದ್ದಾರೆ. ಇವತ್ತು ಅಂಥವರ ಮಧ್ಯದಲ್ಲಿ ವಾಸ ಮಾಡುತ್ತಿರುವುದು. ಎಲ್ಲೆಲ್ಲಿ ಸುವಾರ್ತೆಗಾಗಿ ಸಾಕ್ಷಿಗಾಗಿ ಕಾಲಿಡಿಸಿದ್ದಾರೋ ಅಲ್ಲಿ ಕೂಡ ಎಂತೆಂಥ ಕಠಿಣ ವ್ಯಕ್ತಿಗಳು ಕಡೆಗೆ ಅವರು ಕೂಡ ನನ್ನನ್ನು ನಿಂದಿಸಿ ಮಾಡಿ ಬಾಯಿ ಮಾಡಿ ನನ್ನನ್ನು ದೂರ ತಳ್ಳಿದಾಗ, ಮಾತು ಕೇಳದೆ ಇದ್ದಾಗ, ದೇವರ ವಿರುದ್ಧ ಗೊಣಗುಟ್ಟಿದಾಗ, ನನ್ನ ವಿರುದ್ಧ ಗೊಣಗುಟ್ಟಿದಾಗ ಸ್ವಲ್ಪ ಸಮಯ ಅವರನ್ನ ಬಿಟ್ಟು ನಿಲ್ಲುವ ಹಾಗೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಆಮೇಲೆ ತಿರುಗಿ ಅವರು ದೇವರ ಬಳಿಗೆ ಬರುವವರಾಗಿದ್ದಾರೆ, ದೇವರಿಗೆ ಶರಣಾಗುವವರಾಗಿದ್ದಾರೆ, ನನ್ನ ಮುಖಾಂತರ ದೇವರ ಮಾತನ್ನ ತಿಳಿದುಕೊಳ್ಳುವವರು ಆಗಿದ್ದಾರೆ. ಆಗಿರುವಾಗ ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ಅಲ್ಲಿಗೆ ಹೋಗಬೇಕು. ದೇವರು ಎಲ್ಲಾ ಕಾರ್ಯವನ್ನ ಮಾಡ್ತಾರೆ. ಆಗ ಮುಖ್ಯವಾಗಿ ದೇವರ ಮಾತಿಗೆ ನಾವು ವಿಧೇಯರಾಗಿ ಜೀವಿಸಿದ್ರೆ, ದೇವರಿಗೆ ನಮ್ಮ ಮೇಲೆ ನಂಬಿಕೆ ಪ್ರೀತಿ ಇದ್ರೆ ಎಂಥವರನ್ನು ಕೂಡ ದೇವರು ನಮಗೆ ಶರಣಾಗುವ ಹಾಗೆ ಮಾಡ್ತಾರೆ, ನಮ್ಮ ಮುಂದೆ ಬಾಯಿ ಮುಚ್ಚುವ ಹಾಗೆ ಮಾಡ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಇವತ್ತು ನಮ್ಮ ಜೀವಿತದಲ್ಲಿ ಇರಬೇಕು. ಇಸ್ರೇಲರ ಜೀವಿತದಲ್ಲಿ ಕೂಡ ಅದೇ ನಡೆದಿದ್ದು. ಆದರೆ ಈ ಇಸ್ರೇಲರ ಹಾಗೆ ನಾವು ಆಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ಹನ್ನೊಂದು ಹನ್ನೆರಡನೇ ವಚನವನ್ನ ಓದಿಕೊಳ್ಳೋಣ. ಅರಣ್ಯಕಾಂಡ ಹದಿನಾಲ್ಕು ಹನ್ನೊಂದು ಹನ್ನೆರಡು. ಯೆಹೋವನು ಮೋಶೆಗೆ, ಈ ಜನರು ಇನ್ನು ಎಷ್ಟರ ಮಟ್ಟಿಗೆ ನನ್ನನ್ನು ಅಲಕ್ಷ್ಯ ಮಾಡುವರೋ, ನಾನು ನಡೆಸಿದ ಎಲ್ಲ ಮಹತ್ಕಾರ್ಯಗಳನ್ನು ಇವರು ಪ್ರತ್ಯಕ್ಷರಾಗಿ ನೋಡಿದಾಗ್ಯೂ ಇನ್ನು ಎಷ್ಟು ದಿನ ನನ್ನನ್ನು ನಂಬದೆ ಇರುವೆರು ಇರುವರೋ, ಆಗಲಿ ನಾನು ಇವರಿಗೆ ವ್ಯಾಧಿಯನ್ನು ಉಂಟು ಮಾಡಿ ಇವರನ್ನು ನಿರ್ಮೂಲ ಮಾಡಿ ಈ ಜನಕ್ಕಿಂತ ಹೆಚ್ಚಾಗಿಯೂ ಬಲಿಷ್ಠವಾಗಿಯೂ ಇರುವ ಜನಾಂಗವನ್ನು ನಿನ್ನ ಮೂಲಕವೇ ಹುಟ್ಟಿಸುವೆನು ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರವರ ಜೀವಿತದಲ್ಲಿ ಅಷ್ಟು ಅದ್ಭುತ ಕಾರ್ಯಗಳನ್ನು ಮಾಡಿದಾಗ, ದೇವರಿಗೆ ವಿರುದ್ಧವಾಗಿ ಇವರು ತಿರುಗಿ ಬಿದ್ದಾಗ, ಗುಣಗುಟ್ಟಿದಾಗ, ದೇವರಿಗೆ ಬೇಸರವಾಗಿ ದೇವರು ಎಷ್ಟು ಹೇಳ್ತಾರೆ, ಎಷ್ಟರ ಮಟ್ಟಿಗೆ ನಾನಿನ್ನು ಮಹತ್ ಕಾರ್ಯಗಳನ್ನು ಮಾಡಬೇಕು, ನನ್ನನ್ನು ಎಷ್ಟು ದಿವಸ ಇವರು ಅಲಕ್ಷ್ಯ ಮಾಡ್ತಾರೋ ಅಂತೇಳಿ ನನ್ನನ್ನು ನಂಬದೇ ಇರ್ತಾರೋ, ಆಗ ನಾನು ಏನ್ ಮಾಡ್ತೇನೆ, ಇವರಿಗೆ ದೊಡ್ಡ ದೊಡ್ಡ ಕಾಯಿಲೆಗಳನ್ನ ಬರಮಾಡಿ ಏನ್ ಮಾಡ್ತೀವಿ, ಇವರಿಗೆ ದೊಡ್ಡ ವ್ಯಾಧಿಯನ್ನು ಹುಟ್ಟಿಸ್ತೇನೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇವತ್ತು ನಮ್ಮ ದೇವ್ ದೇವರು ಕೂಡ ನಮ್ಮನ್ನು ಅನೇಕ ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಮಾಡಿ ನಡೆಸಿದಾಗ ಒಂದು ದೇವರು ನಿಜವಾಗಿಯೂ ಆರಿಸಿಕೊಂಡವರ ಮುಖಾಂತರ ವಿಷಯಗಳನ್ನ ತಿಳಿಸಿದಾಗ, ಅವರ ಮುಖಾಂತರ ನಡೆಸುವಾಗ ದೇವರ ಮೇಲೆ ನಂಬಿಕೆ ಇಡದಿದ್ದರೆ ನಮ್ಮ ಮೇಲೆ ಕೂಡ ದೇವರಿಗೆ ಇದೇ ರೀತಿ ಬೇಸರವಾಗ್ತದೆ. ಅಯ್ಯೋ, ನಾನು ಎಷ್ಟು ದಿವಸ ಇವರು ಅಲಕ್ಷ್ಯ ಮಾಡ್ತಾರಪ್ಪ, ನನ್ನ ಮಾತ್ಕಾರ್ಯಗಳನ್ನ ನೋಡಿದಾಗ್ಯೂ ನನ್ನ ನಂಬದೆ ಹೋಗ್ತಾರಲ್ಲ ಇವರು. ಅದಕ್ಕೆ ಅವರಲ್ಲಿ ದೇವ ಒಂದು ದೇವರು ಶಾಪ ಕೊಡ್ತಾ ಇದ್ದಾರೆ, ದೊಡ್ಡ ಕಾಯಿಲೆಯನ್ನ ಬರಮಾಡ್ತೇನೆ ಇವರಲ್ಲಿ, ಸಂಪೂರ್ಣವಾಗಿ ಇವರನ್ನು ನಿರ್ಮೂಲ ಮಾಡ್ತೀನಿ ಅಂತೇಳಿ. ಹಾಗೆ ಇವತ್ತು ನಮ್ಮಲ್ಲಿ ಕೂಡ ಅನೇಕ ಕಷ್ಟ ಸಂಕಟ ದುಃಖಗಳು ಬರುವುದು ದೇವರ ವಿರುದ್ಧವಾಗಿ, ದೇವರ ಮಾತಿಗೆ ವಿರುದ್ಧವಾಗಿ ನಡೆಯುವುದರಿಂದ, ದೇವರ ಮೇಲೆ ಭರವಸೆ ಇಡದೆ ಪ್ರಾಪಂಚಿಕದ ಮೇಲೆ ಭರವಸೆ ಇಡುವುದರಿಂದ, ಅವನು ಯಾವುದೇ ಗುರೂಜಿ ಇರ್ಬೋದು, ಸ್ವಾಮೀಜಿ ಇರ್ಬೋದು, ಮಠಾಧೀಶ್ವರ ಇರ್ಬೋದು, ಅಕಸ್ಮಾತ್ ಯಾವುದೇ ದೇವಮಾನವ ಇರ್ಬೋದು, ಆಮೇಲೆ ಯಾವುದೇ ಪಾಸ್ಟ್ರು ಫಾದರು ರೆವಿಡೆಂಟುಗಳು ಯಾರೇ ಇರ್ಬೋದು, ದೇವರ ಮೇಲೆ ಭರವಸೆ ಇಡದೆ ಇಂಥವರ ಮೇಲೆ ಭರವಸೆ ಇಟ್ಟು ನಡೆದಾಗಲೇ ದೊಡ್ಡ ಶಾಪ. ಇವತ್ತು ಕೂಡ ನೋಡಿ, ಈಗ ಒಂದೊಂದು ಕಡೆಗೆ ಎಂತೆಂಥ ಗುರೂಜಿಗಳು, ಸ್ವಾಮೀಜಿಗಳು, ದೇವಮಾನವರುಗಳು, ಸನ್ಯಾಸಿಗಳು ಅಂತ ಹೇಳೋರು ಎಂತೆಂಥ ಈ ಲೋಕದ ವಿಷಯದಲ್ಲಿ ಇರ್ತಾರೆ. ಅಂಥವ್ರು ಹಿಂಬಾಲಿಸಿದರೆ ಖಂಡಿತವಾಗಿ ಏನಾಗ್ತದೆ, ಅಲ್ಲಿ ಶಿಕ್ಷೆ ಬರೋದು ಬರೋದ್ರಲ್ಲಿ ಸಂಶಯವೇ ಇಲ್ಲ. ನಾವು ಸರ್ವ ಸೃಷ್ಟಿಕರ್ತನಾದ ದೇವರ ಮಾತನ್ನ ಕೇಳಿ ದೇವರ ಮೇಲೆ ನಂಬಿಕೆಯಿಡಬೇಕು. ಹಾಗೆ ನೋಡಿ, ಕೊನೆಗೆ ಹನ್ನೆರಡನೇ ವಚನ ಕೊನೆಯಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಈ ಜನಕ್ಕಿಂತ ಹೆಚ್ಚಾಗಿ ಬಲಿಷ್ಠವಾಗಿರುವ ಜನಾಂಗಗಳನ್ನು ನಿನ್ನ ಮೂಲಕವೇ ಹುಟ್ಟಿಸುವೆನೆಂದು ಹೇಳಿದನು. ಆಗ ನೋಡಿ, ದೇವರು ಆದುಕೊಂಡವರನ್ನ ದೇವರಿಗೆ ವಿರುದ್ಧವಾಗಿ ನಡೆಯುವಾಗ ಮಾತು ಕೇಳದಿದ್ದಾಗ ಅಂತವರನ್ನ ಕೈ ಬಿಡ್ತಾರೆ. ದೇವರನ್ನು ಅರಿಯದೆ ಇರುವ ಬೇರೆ ಜನಾಂಗಗಳನ್ನ ದೇವರು ಆರಿಸಿಕೊಳ್ಳುವವರಾಗಿದ್ದಾರೆ ಅಂತ ಇದರ ಅರ್ಥ. ಹಾಗೆ ಇವತ್ತು ಅನೇಕರು ಏನ್ ಹೇಳ್ತಾರೆ, ನಾವು ಕ್ರೈಸ್ತರು, ನಾವು ಕ್ರೈಸ್ತರು, ನಾವು ಆಗ್ಲಿಂದಲೇ ಕ್ರೈಸ್ತರು, ಇಷ್ಟು ವರ್ಷದಿಂದ ಕ್ರೈಸ್ತರು ಅಂತ ಹೇಳ್ತಾರೆ. ಅವರಲ್ಲಿ ಕಷ್ಟ ಸಂಕಟ ದುಃಖಗಳು ತಪ್ಪುವುದೇ ಇಲ್ಲ. ದೇವರನ್ನು ಅರಿಯಾದ ಕೇವಲ ಮನುಷ್ಯರನ್ನು ಇವತ್ತು ದೇವರು ಸ್ವೀಕಾರ ಮಾಡಿ ನಡೆಸ್ತಾ ಇದ್ದಾರೆ, ದೊಡ್ಡ ದೊಡ್ಡ ಸಾಕ್ಷಿಗಳನ್ನಾಗಿ ಮಾಡಿಸ್ತಾ ಇದ್ದಾರೆ. ಅವರಿಗೆ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಗಂಡ ಹೆಂಡತಿ ಮಕ್ಕಳನ್ನು ಕೂಡ ನಡೆಸ್ತಾ ಇದ್ದಾರೆ. ಇದು ಇವತ್ತು ನಡೆದು ಹೋಗಿದೆ, ನಡೆಯುತ್ತಲೇ ಇದೆ. ನನ್ನ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಇಸ್ರಾಯೇಲರಾಗಿ ಆಗಬಾರದು. ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಕೂಡ ದೇವರನ್ನೇ ನಾವು ಹಿಂಬಾಲಿಸಿ ಮುಂದೆ ಹೋಗಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ಖಂಡಿತವಾಗಿಯೂ ಯಾವುದೇ ಕಷ್ಟ ಸಂಕಟ ದುಃಖ ಬರಲಿ ದೇವರ ಮೇಲೆ ಭರವಸೆ ಇಡಬೇಕು. ಸ್ವಲ್ಪ ಕಷ್ಟ ಬಂತು ಅಂತೇಳಿ ದೇವರ ವಿರುದ್ಧ ಗುಣಗುಟ್ಟಬಾರದು. ಅಥವಾ ಅನೇಕರು ಹೇಳ್ತಾರೆ, ಅಯ್ಯೋ ಏನ್ ದೇವರು, ಏನು ಬ್ರದರೋ, ಏನ್ ಅಂಕಲೋ, ಹೋಗಿ ಬಿಡಿ ಅಂತ ಈ ರೀತಿ ಮನಸ್ಸೊಳಗೆ ಒಂದು ಯೋಚನೆ ಮಾಡ್ಕೊಂಡು ಬಾ ಆ ಮನಸ್ಸಲ್ಲಿ ಯೋಚನೆ ಮಾಡಿದ್ದು ಬಾಯಲ್ಲೇ ಬರ್ತದೆ ಅಂತ ಯೇಸು ಸ್ವಾಮಿ ಹೊಸ ಒಡಂಬಡಿಕೆಯಲ್ಲಿ ಹೇಳಿದ್ದಾರೆ. ಮನಸ್ಸೊಳಗೆ ಒಂದು ಯೋಚನೆ ಮಾಡ್ತಾರೆ, ಬಾಯಲ್ಲಿ ಅದನ್ನು ಆ ರೀತಿ ಮಾತಿನಲ್ಲಿ ತೋರಿಸುವವರಾಗಿದ್ದಾರೆ. ಆಗ ಅವರಿಗೆ ಏನಾಗ್ತದೆ, ಅಲ್ಲಿ ಸ್ವಲ್ಪ ಕಷ್ಟ ಸಂಕಟ ದುಃಖ ಬಂದ್ರೆ ದೇವರಿಂದ ದೂರ ಹೋಗೋವರಾಗಿದ್ದಾರೆ. ಅಲ್ಲಿ ದೊಡ್ಡ ದೊಡ್ಡ ಕಾಯಿಲೆಯನ್ನ ಬರ ಮಾಡಿ ಅವರಿಗೆ ದೊಡ್ಡ ಶಿಕ್ಷೆಯನ್ನ ಕೊಡುವವರಾಗಿದ್ದಾರೆ. ಇದು ಕೂಡ ಅನೇಕರಲ್ಲಿ ಇವತ್ತು ನಡೆದು ಹೋಗಿದೆ, ನಡೆಯುತ್ತಾ ಇದೆ.
ಆದ್ರಿಂದ ದೇವರು ಒಂದ್ಸಲ ನಮ್ಮನ್ನು ಸ್ವೀಕಾರ ಮಾಡಿದಾಗ ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ದೇವರೇ ಏನ್ ಮಾಡಿದ್ರು ನೀನೇ ಅಂತ ಒಂದೇ ಒಂದು ದೃಢ ನಂಬಿಕೆಯಿಂದ ಮುಂದೆ ಸಾಗಬೇಕು. ದೇವರಿಂದ ನಾವು ಹಿಂದೆ ಬರಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಂದೊಂದ್ಸಲ ಶೋಧನೆಗೂ ನಮ್ಮನ್ನು ಒಳಪಡಿಸ್ತಾನೆ. ಈಗ ನೋಡಿ, ಅಪೊಸ್ತಲನಾದ ಪೌಲನಿಗೆ ಒಂದು ದೊಡ್ಡ ನೋವು ಬಂತು. ಅಪೊಸ್ತಲನಾದ ಪೌಲನು ಮೂರು ಸಲ ಪ್ರಾರ್ಥಿಸಿದರು. ಎರಡು ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಓದುವಾಗ ಆಗ ದೇವರೊಂದು ವಾಣಿ ಬಂತು, ನಿನಗೆ ನನ್ನ ಕೃಪೆಯೇ ಸಾಕು ಅಂತೇಳಿ. ನೋಡಿ, ಆಗ ಅದು ಏನಾಯ್ತು, ದೇವರಿಂದ ಅದರಲ್ಲಿ ಬಹಳ ಅರ್ಥವಿದೆ. ಅದೇ ರೀತಿ ಹಿಜ್ಕೀಯನಿಗೂ ಬಂತು. ಕಡೆಗೆ ಹಿಜ್ಕೀಯನು ತಿರುಗಿ ಏನ್ ಮಾಡ್ದ, ದೇವರಲ್ಲಿ ಪ್ರಾರ್ಥಿಸಿದ, ಯೆಶಾಯನ ಮುಖಾಂತರ ತಿಳಿಸಿದಾಗ ಆಗ ಮೊದಲಿಗಿಂತ ಹದಿನೈದು ವರ್ಷ ಆಯುಷವನ್ನ ಜಾಸ್ತಿ ಕೂಡಿಸಿಕೊಟ್ಟರು. ಯಾರಿಗೆ? ಹಿಜ್ಕೀಯನ ಅರಸನಿಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನನ್ನ ಜೀವಿತದಲ್ಲಿ ಕೂಡ ದೇವರು ನನಗೆ ದರ್ಶನ ಕೊಟ್ಟ ಮೇಲೆ ನಡೆಸ್ತಾ ಹೋದಾಗ ಸಾವಿರದ ಒಂಬೈನೂರ ನನ್ನ ನಲವತ್ತು ವರ್ಷದಿಂದ ಈ ಕಡೆಗೆ ಅನೇಕ ಕಷ್ಟ ಸಂಕಟ ದುಃಖಗಳು, ಅದರ ಮೇಲೆ ನಾನು ಮಣ್ಣಿಗೆ ಮಣ್ಣಾಗಿ ಆಕ್ಸಿಡೆಂಟ್ ಆಗಿ ಈ ಸಾಕ್ಷಿಯನ್ನು ಬಹಳ ಸಲ ಹೇಳಿದ್ದೇನೆ. ಏನು ಆಗ್ಬೇಕಾಗಿತ್ತು, ದೇವರ ಮೇಲೆ ಒಂದೇ ಒಂದು ನಂಬಿಕೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಏನಾದರೂ ಇದರಲ್ಲಿ ತಪ್ಪು ಹೋಗಿದ್ದರೆ, ನಿಮಗೆ ವಿರುದ್ಧವಾಗಿ ಗುಣಗುಟ್ಟಿದ್ದರೆ, ಆ ದಯವಿಟ್ಟು ಅವರನ್ನು ನೀವು ಕ್ಷಮಿಸಿ ಆಶೀರ್ವದಿಸಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ಅವರನ್ನು ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿರಿ. ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ.